ಜೀವನದ ಪಯಣ. ಅವಳು ಅಪರೂಪದ ಸ್ಥಿತಿಯೊಂದಿಗೆ ಜನಿಸಿದಳು. ಅದು ಅವಳಿಗೆ ಬಣ್ಣಗಳನ್ನು ನೋಡಲು ಸಾಧ್ಯವೇ ಆಗುತ್ತಿರಲಿಲ್ಲ. ಹಳೆಯ ಸಿನಿಮಾದಂತೆ ಅವಳಿಗೆ ಎಲ್ಲವೂ ಕಪ್ಪು ಬಿಳುಪುವಾಗಿತ್ತು. ಅವಳು ಪ್ರಪಂಚದಿಂದ ವಿಭಿನ್ನ ಮತ್ತು ಪ್ರತ್ಯೇಕತೆಯನ್ನು ಅನುಭವಿಸುತ್ತಾ ಬೆಳೆದಳು. ಇತರರು ಅವಳಿಗೆ ವಿವರಿಸಿದ ಬಣ್ಣಗಳ ಸೌಂದರ್ಯವನ್ನು ಅನುಭವಿಸಲು ಹಂಬಲಿಸುತ್ತಿದ್ದಳು. ಒಂದು ದಿನ ಅವಳು ತನ್ನ ಜೀವನವನ್ನು ಬದಲಾಯಿಸಿದ ಹುಡುಗನನ್ನು ಭೇಟಿಯಾದಳು. ಅವನು ಒಬ್ಬ ಅಸಹಾಯಕ, ತಮಾಷೆಯ ಮತ್ತು ಸಾಹಸಿಯಾಗಿದ್ದನು. ಬಣ್ಣಗಳಿಲ್ಲದಿದ್ದರೂ ಜೀವನವನ್ನು ಹೇಗೆ ಆನಂದಿಸಬೇಕೆಂದು ಅವನು ಅವಳಿಗೆ ತೋರಿಸಿದನು. ಅವಳನ್ನು ಸಮುದ್ರ ತೀರ, ಪರ್ವತಗಳು ಮತ್ತು ನಗರಗಳಿಗೆ, ಹಿಂದೆಂದೂ ನೋಡದ ಸ್ಥಳಗಳಿಗೆ ಕರೆದೊಯ್ದನು. ಅವನು ಅವಳನ್ನು ನಗುವಂತೆ ಮಾಡಿದನು, ನಗಿಸಿದನು ಮತ್ತು ಪ್ರೀತಿಸುವುದನ್ನು ಕಲಿಸಿದನು. ನಂತರ ಅವರು ಪ್ರೀತಿಯಲ್ಲಿ ಬಿದ್ದು ಮದುವೆಯಾದರು. ಅವಳು ತಾಯಿಯ ಸ್ಥಿತಿಯನ್ನು ಅನುವಂಶೀಯವಾಗಿ ಪಡೆದ ಮಗಳಿಗೆ ಜನ್ಮವನ್ನು ನೀಡಿದಳು. ತನಗೆ ಆದ ಗತಿಯೇ ತನ್ನ ಮಗಳಿಗೂ ಆಗುತ್ತದೋ ಎಂಬ ಆತಂಕ ಆಕೆಗಿತ್ತು. ಆದರೆ ಅವರು ಸದಾ ಜೊತೆಗಿರುತ್ತಾ ಧೈರ್ಯ ತುಂಬಿದರು. ಅವರು ತಮ್ಮ ಮನೆಯನ್ನು ಗಾಢವಾದ ಬಣ್ಣಗಳಿಂದ ಚಿತ್ರಿಸಿದರು. ಇದರಿಂದಾಗಿ ಅವರ ಮಗಳು ಅವರು ಹೇಗಿದ್ದಾರೆಂದು ಊಹಿಸಬಹುದು. ಅವನು ಅವಳಿಗೆ ಮಳೆಬಿಲ್ಲು, ಹೂವುಗಳು ಮತ್ತು ಆಕಾಶದ ಬಣ್ಣಗಳ ಬಗ್ಗೆ ಕತೆಗಳನ್ನು ಹೇಳಿದನು. ಸಂಗೀತವನ್ನು ನುಡಿಸುವುದು, ಚಿತ್ರಕಲೆಯನ್ನು ಬಿಡಿಸುವುದು ಮತ್ತು ಪುಸ್ತಕಗಳನ್ನು ಓದುವುದು ಹೇಗೆ ಎಂದು ಅವಳಿಗೆ ಕಲಿಸಿದನು. ಅವನು ಅವಳ ಕಣ್ಣಾಗಿದ್ದರೆ ಅವಳು ಅವನ ಹೃದಯವಾಗಿದ್ದಳು. ಅವರಿಗೆ ವಯಸ್ಸಾಯಿತು. ಒಂದು ದಿನ ಅವನು ಅನಾರೋಗ್ಯಕ್ಕೆ ಒಳಗಾಗಿದ್ದನು ಮತ್ತು ಆಸ್ಪತ್ರೆಗೆ ಹೋಗಬೇಕಾಯಿತು. ಅವಳು ಅವನ ಕೈ ಹಿಡಿದು ಅವನ ಪಕ್ಕದಲ್ಲಿಯೇ ಇದ್ದಳು. ಅವನು ಅವಳನ್ನು ಪ್ರೀತಿಯಿಂದ ನೋಡುತ್ತಾ ಹೇಳಿದನು, ನಾನು ನಿನಗಾಗಿ ಉಡುಗೊರೆಯನ್ನು ಹೊಂದಿದ್ದೇನೆ. ನಾನು ಬಹಳ ದಿನಗಳಿಂದ ಕೆಲಸ ಮಾಡುತ್ತಿದ್ದೆ. ನೀನು ಅದನ್ನು ಇಷ್ಟಪಡುತ್ತೀಯಾ ಎಂದು ನಾನು ಭಾವಿಸಿದ್ದೇನೆ ಎಂದು ಹೇಳಿಬಿಟ್ಟ. ಅವನು ಅವಳಿಗೆ ಒಂದು ಜೊತೆ ಕನ್ನಡಕವನ್ನು ಕೊಟ್ಟನು. ಅವಳು ಅದನ್ನು ಹಾಕಿಕೊಂಡು ಬಿಟ್ಟಳು. ಅವಳು ಜೀವನದಲ್ಲಿ ಮೊದಲ ಬಾರಿಗೆ ಬಣ್ಣಗಳನ್ನು ನೋಡಿದಳು. ಅವಳು ಅವನ ನೀಲಿ ಕಣ್ಣುಗಳನ್ನು, ಅವನ ಕಂದು ಕೂದಲು, ಅವನ ಕೆಂಪು ಅಂಗಿ ನೋಡಿದಳು. ಅವಳು ಹಸಿರು ಗೋಡೆಗಳು, ಹಳದಿ ಹೂವುಗಳು, ಗುಲಾಬಿ ಬಲೂನುಗಳು ನೋಡಿದಳು. ಅವಳು ಜಗತ್ತನ್ನು ಅದರ ಎಲ್ಲ ವೈಭವದಲ್ಲಿ ನೋಡಿದಳು. ಅವಳು ಕಣ್ಣೀರಿನಿಂದ ಅವನನ್ನು ನೋಡುತ್ತಾ ಹೇಳಿದಳು, ಧನ್ಯವಾದಗಳು, ಎಲ್ಲದಕ್ಕೂ ಧನ್ಯವಾದಗಳು. ನೀನೇ ನನ್ನ ಎಲ್ಲ ಬಣ್ಣ. ಅವನು ಮುಗುಳ್ನಗುತ್ತಾ ಶಾಶ್ವತವಾಗಿ ಕಣ್ಣು ಮುಚ್ಚಿದನು. ಅವಳು ಅವನಿಗೆ ವಿದಾಯ ಹೇಳಿದಳು.